ಎಲ್ಲಿಯವರೆಗೂ ನೀವು ಪುಸ್ತಕದ ಸಹವಾಸವನ್ನು ಮಾಡುವುದಿಲ್ವೋ ಅಲ್ಲಿಯವರೆಗೂ ನೀವು ಕೇವಲ ಬಾವಿಯ ಕಪ್ಪೆ. ಪ್ರಾರ್ಥನೆ ಹಾಡಿ ಅಂತ ಕಳಿಸಿದ್ರೆ ನಾನು ಸಿನಿಮಾ ಹಾಡೆಲ್ಲ ಹಾಡ್ಬಿಡ್ತಿದ್ದೆ. ಈ ಸಮಾಜದಲ್ಲಿ ನೀವು ಬಟ್ಟೆ ಬಿಚ್ಚ ಹಾಕಿ ಅಶ್ಲೀಲವಾಗಿಯೂ ಫಾಲೋವರ್ಸನ್ನು ಗೈನ್ ಮಾಡ್ಬೋದು, ಹೌದಲ್ಲ? ಒಬ್ರು ಮುಂದೆ ನಿಂತು ಮಾತಾಡಬೇಕಾದ್ರೆ ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿ, ನಿಮ್ಮ ಆತ್ಮವಿಶ್ವಾಸವನ್ನು ನೀವು ಅವ್ರಿಗೆ ತೋರಿಸ್ಬೇಕು. ಅಪ್ಪ ಹೇಳ್ದ, ಅಯ್ಯೋ ಕೆಂಪು ಬಲೂನೇ ಹಾಕೋ, ಬೇರೆ ತಗೊಳ್ಳೋ. ಇಲ್ಲ ಇಲ್ಲ, ಕೆಂಪು ಬಲೂನೇ ಬೇಕು, ಯಾಕಂದ್ರೆ ಅದು ಹಾರುತ್ತೆ. ಪೇಪರ್ ಹಾಕ್ತಾ ಇದ್ದೆ, ಹಂಸಲೇಖ ದೇಶಿ ಕಾಲೇಜಿಗೆ ಸೇರ್ಕೊಂಡೆ.
ಅಷ್ಟು ಜನ ನಮ್ಮ ಶ್ರೀನಿವಾಸ್ ಅಭಿಮಾನಿಗಳಿದ್ದಾರೆ. ಯಾವುದೋ ಹಿಂಗೆ ಫಂಕ್ಷನ್ಗೆ ಹೋದಾಗ ಅವರು ಮೊಬೈಲ್ ಹಾಕೊಂಡು ಕೇಳ್ತಿರ್ತಾರೆ ಅವನ ಸ್ಪೀಚ್ ಎಲ್ಲ. ಅವಾಗ ನಾನು ಬಹಳ ಖುಷಿಯಿಂದ ಅವ್ರು ಕೇಳ್ತಿದ್ರು, ನಾನೇ ಹೋಗಿ ಮೇಲ್ ಬಿದ್ದು ಹೇಳ್ತೀನಿ ನನ್ನ ಶಿಷ್ಯ ಅಂತ ಹೇಳಿ.
ನಾನು ಹೇಳ್ತೀನಲ್ಲ, ನಾನು ಆರಂಭದಲ್ಲಿ ಹೇಳಿದೆ, ನೀವು ನೋಡ್ಲಿಕ್ಕೆ ಕಪ್ಪಿರ್ಬೋದು, ನೀವು ನೋಡ್ಲಿಕ್ಕೆ ದಪ್ಪ ಇರ್ಬೋದು, ಅಥವಾ ನೀವು ಬಡವ್ರ ಮನೆ ಹುಡುಗರಾಗಿರ್ಬೋದು, ಅಥವಾ ನೀವು ಇನ್ಯಾವುದೋ ರೀತಿಯ ಸಂಕುಚಿತ ಭಾವನೆ. ನಾನೊಬ್ರು ಮುಂದೆ ನೋಡಿ, ಕಣ್ಮುನ್ ಒಬ್ರು ಮುಂದೆ ನಿಂತು ಮಾತಾಡಬೇಕಾದ್ರೆ ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿ, ನಿಮ್ಮ ಆತ್ಮವಿಶ್ವಾಸವನ್ನು ನೀವು ಅವ್ರಿಗೆ ತೋರಿಸ್ಬೇಕು. ಯಾವಾಗ ನೀವು ನಿಮ್ಮ ವ್ಯಕ್ತಿತ್ವ ಅಂದರೆ ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್, ಪರವಾಗಿಲ್ಲ, ನೀವು ಪಾಸ್ ಆಯ್ತಿರೋ, ಫೇಲ್ ಆಯ್ತಿರೋ, ಡಿಸ್ಟಿಂಕ್ಷನ್ ಬರ್ತಿರೋ, ಇನ್ನೇನೋ ಬರ್ತಿರೋ, ಇವತ್ತು ನಾನು ಸಾವಿರಾರು ಜನರ ಮುಂದೆ ಕೂತು ಒಂದು ಪ್ರವಚನ ಮಾಡಬೇಕು ಅಥವಾ ಒಂದು ಉಪನ್ಯಾಸ ಮಾಡಬೇಕು. ನಮ್ಮ ಯೂಟ್ಯೂಬಲ್ಲಿ ಎರಡೂವರೆ ಲಕ್ಷ ಜನ ಸಬ್ಸ್ಕ್ರೈಬರ್ ಇದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಒಂದೂವರೆ ಲಕ್ಷ ಜನ ಇದ್ದಾರೆ, ಫೇಸ್ಬುಕ್ಕಲ್ಲಿ ಒಂದೂವರೆ ಲಕ್ಷ ಇದ್ದಾರೆ. ಒಟ್ಟು ಆರು ಲಕ್ಷಕ್ಕೆ ನಾನು ರಾತ್ರಿ ಲೈವ್ ಕಾರ್ಯಕ್ರಮವನ್ನು ನಡೆಸ್ಕೊಡ್ತೀನಿ. ಅಲ್ಲಿ ಎಲ್ಲವೂ ಕೂಡ ಅರ್ಥಾತ್ ಫಾಲೋವರ್ಸ್ಗಳು ನಿಮ್ಮ ಯೋಗ್ಯತೆಯನ್ನು ಖಂಡಿತ ಹೆಚ್ಚಿಸುವುದಿಲ್ಲ. ಆದರೆ ಈ ಸಮಾಜದಲ್ಲಿ ನೀವು ಬಟ್ಟೆ ಬಿಚ್ಚ ಹಾಕಿ ಅಶ್ಲೀಲವಾಗಿಯೂ ಫಾಲೋವರ್ಸನ್ನು ಗೈನ್ ಮಾಡ್ಬೋದು, ಹೌದಲ್ಲ? ತುಂಬ ಕೆಟ್ಟದ ರೀತಿಯಲ್ಲೂ ನೀವು ಜನರನ್ನು ಸಂಪಾದಿಸಬಹುದು. ಆದರೆ ನಾನು ಹೇಳ್ತೀನಿ, ಸಭ್ಯ ರೀತಿಯಲ್ಲಿ ಒಬ್ಬನನ್ನು ಸಂಪಾದನೆ ಮಾಡಿ, ಆದರೆ ಅಸಭ್ಯವಾಗಿ ನೀವು ನೂರು ಜನರನ್ನು ಸಂಪಾದನೆ ಮಾಡಿದ್ರೂ ಕೂಡ ಈ ಜನರ ಮುಂದೆ ನೀವು ತಲೆ ತಗ್ಗಿಸ್ಕೊಂಡೇ ಓಡಾಡಬೇಕಾಗುತ್ತೆ. ತಲೆ ಎತ್ತಿ ನಡೆಯುವ ಕೆಲಸಗಳು ವರ್ಷಕ್ಕೊಮ್ಮೆ ಆಗಲಿ, ಆದರೆ ತಲೆ ತಗ್ಗಿಸಿ ನಡೆಯುವ ಕೆಲಸ ಮಾಡ್ತೀನಿ ಅಂದ್ರೆ ಅದಕ್ಕೆ ನಿಮಿಷ ಸಾಕು, ಹೌದಲ್ಲ? ನಿನ್ನ ತಂದೆ ತಾಯಿ, ಏ ನನ್ನ ಮಗನಪ್ಪ ಇವನು, ಏ ನನ್ನ ಮಗಳಪ್ಪ ಇವಳು ಅಂತ ಹೇಳಬೇಕು ಅಂದರೆ ನಿಮ್ಗೆ ವರ್ಷಾನುಗಟ್ಲೆ ಬೇಕು ಅಲ್ವಾ? ನಿಮ್ಮ ಸಂಬಂಧಿಕರು, ಅಯ್ಯಪ್ಪ ಇವ್ನು ನಮ್ಮ ನಮ್ಮ ನೆಂಟ್ರೆ ಇರ್ಬೋದು, ಆದ್ರೆ ನಮ್ಮವಳು ಅಂತ ಅಥವಾ ನಮ್ಮವನು ಅಂತ ಹೇಳಲಿಕ್ಕೆ ಹಿಂದೆ ಮುಂದೆ ನೋಡು ತಂದೆ ತಾಯಿ ತಲೆ ತಗ್ಗಿಸುವ ಕೆಲಸ ಇದೆಯಲ್ಲ, ಏಳೇಳು ಜನ್ಮಕ್ಕೆ ಅದು ನಿಮಗೊಂದು ನರಕದ ಬಹಳ ದೊಡ್ಡ ಆಶ್ರಯವನ್ನ ತಂದು ಕೊಡುತ್ತೆ. ನಾನು ಇದನ್ನೇ ನಮ್ಮ, ಯಾಕಂದ್ರೆ ನಾನು weekend with Ramesh Ramesh sir ಕಾರ್ಯಕ್ರಮ ನೋಡಿದ್ದೀರಲ್ಲ, ಆ ರಮೇಶ್ ಸರ್ ಜೊತೆ ಒಂದಷ್ಟು ಸಮಯ ಕಳೆಯುವ ಅವಕಾಶ ನನಗಿತ್ತು. ಯಾಕಂದ್ರೆ ನಾನು ಇಲ್ಲಿಂದ ಎರಡ್ ಸಾವಿರದ ಹದಿನ ಹದಿನಾರರಲ್ಲಿ ಹೋಗಿದ್ದು, ಅಂದ್ರೆ ಪಿ ಯು ಸಿ ಲಾಸ್ಟ್ ಹಳ್ಳಿ, ನಾನು ಆನಂತರ ಸಿಟಿಗೆ ಹೋಗಿದ್ದು. ಅಲ್ಲಿ ನಾನು ಹೋದ ತಕ್ಷಣ ಸಂಗೀತದ ಹುಚ್ಚು, ನಾನೇನು ಹಾಡ್ತೀನಪ್ಪ, ನನ್ನ ಧ್ವನಿ ಚೆನ್ನಾಗಿದೆ, ಇಲ್ಲಿ ಬೇರೆ ಸೋನು ನಿಗಮ್ ಥರ ಹಾಡ್ತೀರಾ ಅಂತ ಹುಚ್ಚು ಬೇರೆ ಇರಿಸ್ಬಿಟ್ಟಿದ್ರು. ಯಾ ಯಾವುದೇ ಹಾಡು ಬರಲಿ ಹೆಂಗೆ ಹುಚ್ಚಿಡಿದ್ಬಿಟ್ಟಿದ್ದ ಹಾಡಿಂದು ಅಂದರೆ, ಅವ್ರು ಪ್ರಾರ್ಥನೆ ಹಾಡಿ ಅಂತ ಕಳಿಸಿದ್ರೆ ನಾನು ಸಿನಿಮಾ ಹಾಡೆಲ್ಲ ಹಾಡ್ಬಿಡ್ತಿದ್ದೆ. ಯಾವ್ದಾರು ಬಂದ್ರೆ ಲೋ ಲೋ ಪ್ರಾರ್ಥನೆ ಕಣಪ್ಪ, ಸಿನಿಮಾ ಹಾಡು ಹೇಳ್ಬಿಟ್ಟಿಯಾ, ಸಿನಿಮಾ ಆಮೇಲೆ ಹೇಳು, ಮೊದಲು ಪ್ರಾರ್ಥನೆ ಮಾಡು ಅಂತ. ಈ ನೀವು ಕೇಳಿದ್ದೀರ, ಹ್ಮ್ ಮೈನಾ ತೆಗೆದುಕೊಂಡು ಕೊಂಚವೇ ನಿನ್ನ ಕಣ್ಕಾಡಿಗೆ, ದೃಷ್ಟಿ ಬೊಟ್ಟು ಇಡಲಿ ನಿನ್ನ ಹಂಗಾಲಿಗೆ, ಯಾರಿಲ್ಲ ನಿನ್ನಂತೆ ಅಂತ ಒಂದು ಹಾಡಿದೆಯಲ್ಲ, ಮೈನಾ ಮೈನಾ. ಈ ಹಾಡನ್ನು ಎಷ್ಟು ಏನೋ ತುಂಬ ಚೆನ್ನಾಗಿ ಹಾಡ್ತಿದ್ದೆ ಅಂತ ಅಂದ್ಕೊಳ್ತೀನಿ. ಭಾಗ್ಯಶಃ ಅವರೆಲ್ಲ ಅದನ್ನು ಇಷ್ಟಪಡೋರು. ಸೊ ಇಲ್ಲಿಂದ ಹೋದಾಗ ಇವರು ಹುಚ್ಚಿಡಿಸ್ಬಿಟ್ಟಿದ್ರು. ಶ್ರೀನಿವಾಸ್ ಅನ್ನೋ ಹಿಂದಕ್ಕೆ ಸೋನು ಅಂತ ಸೇರಿಸ್ಕೊಂಡ್ಬಿಟ್ಟಿದ್ದೆ, ಸೋನು ಶ್ರೀನಿವಾಸ್ ಆಗೋಯ್ತು. ಸೊ ಅಲ್ಲಿ ಹೋಗಿ ಸಂಗೀತಕ್ಕೆ ಸೇರಿಕೊಂಡೆ. ಅಲ್ಲೋಗಿ ಏನೋ ಒಂದು ನೈಟ್ ಡ್ಯೂಟಿ ಮಾಡ್ತಿದ್ದೆ, ಪೇಪರ್ ಹಾಕ್ತಾ ಇದ್ದೆ, ಹಂಸಲೇಖ ದೇಶಿ ಕಾಲೇಜಿಗೆ ಸೇರಿಕೊಂಡೆ, ಕೀಬೋರ್ಡ್ ಕಲಿಯೋಕೆ ಸೇರಿಕೊಂಡೆ, ಗಿಟಾರ್ ಕಲಿಯೋಕೆ ಸೇರಿಕೊಂಡೆ. ಅಂದರೆ ನಾನಿವತ್ತು ದೊಡ್ಡ ಸಿಂಗರ್ ಆಗಿದ್ದೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಬದುಕಲ್ಲಿ ಭಗವಂತ ನಾಲ್ಕು ಜನಕ್ಕೆ ಸಾಂತ್ವನ ಹೇಳೋ ಶಕ್ತಿಯನ್ನಂತೂ ಕೊಟ್ಟಿದ್ದಾನೆ. ಆದರೆ ನಾನು ನಿಮಗೆ ಹೇಳೋದು, ನಿಮ್ಮಲ್ಲಿ ಅಂಥದ್ದೇನೋ ಗುರಿಯ ಕೊರತೆ ಇದೆ ಅನ್ನೋದಾದರೆ ನೀವು ಕಾಲೇಜಿಗೆ ಬರೋದೇ ವ್ಯರ್ಥ. ಸುಮ್ಮನೆ ಏನೋ ಮನೇಲಿ ಕಳಿಸ್ತಾರೆ ನಾನು ಬರ್ತೀನಿ ಅಂದರೆ ಇಲ್ಲ. ಯಾವಾತನಿಗೆ ಅಂದರೆ ಹಣವಿಲ್ಲದವನು ಬಡವ ಅಲ್ಲ, ಒಂದು ಗುರಿ ಇಲ್ಲದವನು ಬಡವ ಅಂತ ದೊಡ್ಡವರು ಹೇಳ್ತಾರೆ. ಅಯ್ಯ, ನಿಮಗೊಂದು ಗುರಿ ಇದೆಯಾ? ಹೌದು, ನಾನು ಈ ಈ ಮುಂದಿನ ಐದು ವರ್ಷದಲ್ಲಿ ಹೇಗಿರಬೇಕು, ಅಥವಾ ನಾನು ಮುಂದಿನ ನಾಲ್ಕು ವರ್ಷದಲ್ಲಿ ಹೇಗಿರಬೇಕು, ಇಂಥದ್ದೇನೋ ಒಂದು ಯೋಚನೆಯನ್ನು ದಯವಿಟ್ಟು ಇಟ್ಕೊಳ್ಳಿ. ನೀವೊಬ್ಬರು ರೈತರಾಗಬೇಕು ಅಂತ ಆಸೆ ಪಟ್ಟರು ಖಂಡಿತ ಅದು ತಪ್ಪಲ್ಲ. ಇದು ಯಾಕೆ ನಿಮ್ಮ ಕೀಳಿರಿಮೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂದರೆ, ಒಬ್ಬ ಗುರು ತನ್ನ ಮಗುವನ್ನು, ತನ್ನ ಮಗನನ್ನು ಕರ್ಕೊಂಡು ಒಂದು ಜಾತ್ರೆಗೆ ಹೋಗ್ತಾನೆ. ನೀವು ಚಿತ್ರ ಕಲ್ ಕಣ್ಮುಂದೆ ಬರಬೇಕು ನಿಮ್ಗೆ ಆ ಚಿತ್ರ. ಒಬ್ಬ ಮಗ, ಒಬ್ಬ ತಂದೆ ಮಗುವನ್ನು ಕರ್ಕೊಂಡು ಜಾತ್ರೆಗೆ ಹೋಗ್ತಾನೆ. ಆ ದೂರದಲ್ಲಿ ಜಾತ್ರೆ ಅಂದರೆ ಈ ಬಲೂನ್ ಎಲ್ಲ ಮಾರ್ತಾ ಇರ್ತಾರಲ್ಲ, ಒಂದು ಕೆಂಪು ಬಲೂನ್ ಮೇಲೆ ಹಾರ್ತಾ ಇರುತ್ತೆ, ಆಯಿತಾ? ಆ ಮಗುವಿಗೆ ಆಸೆ ಹುಟ್ಟುತ್ತೆ, ಅಪ್ಪ ನನಗೆ ಆ ಕೆಂಪು ಬಲೂನ್ ಬೇಕು, ಹೌದಾ, ಆಯಿತು ಬಾ ಅಂತ ಆ ಬಲೂನ್ ಮಾರೋ ಹತ್ರ ಆ ಹುಡುಗನನ್ನು ಕರ್ಕೊಂಡು ಹೋಗ್ತಾನೆ. ಆದರೆ ಅಲ್ಲೂ ಹೋದರೆ ಕೆಂಪು ಬಲೂನ್ ಇಲ್ಲ, ಅಲ್ಲಿ ಅಶ್ನು ಇದೆ, ನೀಲಿ ಇದೆ, ಕಪ್ಪು ಇದೆ, ಬೇರೆಲ್ಲ ಬಲೂನ್ ಇದ್ದಾವೆ, ಆದರೆ ಕೆಂಪಿಲ್ಲ. ಹುಡುಗ ಹಠ ಮಾಡ್ತಾನೆ, ಇಲ್ಲ ನನಗೆ ಕೆಂಪೇ ಬೇಕು, ಯಾಕೆ ಅದು ಹಾರುತ್ತೆ. ಅಪ್ಪ ಹೇಳ್ದ, ಅಯ್ಯೋ ಕೆಂಪು ಬಲೂನೇ ಯಾಕೋ, ಬೇರೆ ತಗೊಳ್ಳೋ. ಇಲ್ಲ ಇಲ್ಲ, ಕೆಂಪು ಬಲೂನೇ ಬೇಕು, ಯಾಕಂದ್ರೆ ಅದು ಹಾರುತ್ತೆ. ಅಪ್ಪ ಏನು ಮಾಡ್ದ ಗೊತ್ತೇನು, ಕಪ್ಪು ಬಲೂನ್ ತಗೊಂಡ, ಉದ್ದ ಮೇಲ್ಬಿಟ್ಟ, ಅದು ಹಾರ್ತು. ಅಶ್ನು ಬಲೂನ್ ತಗೊಂಡ, ಉದ್ದ, ಅದು ಹಾರ್ತು. ಕಪ್ಪು, ಅಶ್ನು, ನೀಲಿ ಎಲ್ಲ ಹಾರ್ತು. ಆಗ ಮಗನಿಗೆ ತಂದೆ ಹೇಳ್ತಾನೆ, ಅಯ್ಯ ಆ ಕೆಂಪು ಬಲೂನ್ ಹಾರ್ಲಿಕ್ಕೆ ಕಾರಣ ಹೊರಗಿನ ಬಣ್ಣ ಅಲ್ಲ, ಒಳಗಿನ ಗಾಳಿ, ಹೌದಲ್ಲ? ನೀವು ಸಮಾಜದಲ್ಲಿ ಗೆಲ್ಲಬೇಕು, ನೀವು ಸಮಾಜದಲ್ಲಿ ಗುರುತಿಸ್ಕೊಳ್ಬೇಕು ಅಂದ್ರೆ ನಿಮ್ಮ ಹೊರಗಿನ ಬಣ್ಣ ಏನೂ ಅಲ್ಲ, ನಿಮ್ಮೊಳಗೊಂದೆರಡು ಸತ್ವ ಇರಬೇಕು. ಆ ನಿಮ್ಮೊಳಗಡೆ ಒಂದು ಸತ್ವ. ನೀವು ತುಂಬ ಚೆನ್ನಾಗಿ ಹಾಡು ಹೇಳ್ತೀರಾ, ಅಥವಾ ನಿಮ್ಗೆ ತುಂಬ ಚೆನ್ನಾಗಿ ಮಾತಾಡ್ಲಿಕ್ಕೆ ಬರುತ್ತಾ, ಅಥವಾ ನೀವು ತುಂಬ ಚೆನ್ನಾಗಿ ಇನ್ನೇನು ಚಿತ್ರ ಬಿಡಿಸ್ತೀರಾ, ಇನ್ನೇನೋ ಮಾಡ್ತೀರಾ, ನಿಮ್ಮ ಸ್ಕಿಲ್ಲನ್ನು ಇಂಪ್ರೂವ್ ಮಾಡಿಕೊಳ್ಬೇಕು. ಅಂದರೆ ಒಂದು ಆನೆ ನೋಡಿ, ಆನೆ ಸಾಧು ಪ್ರಾಣಿ. ಒಂದು ಸಿಂಹನನ್ನು ಕೇಳ್ತು ಆನೆ, ಅಪ್ಪ ನಾನು ನಿನ್ ನನ್ನ ನನ್ನ ಕಾಲು ನಿನಗಿಂತ ದಪ್ಪ ಇದ್ದಾವೆ, ನನ್ನ ಸೊಂಡ್ಲು ಎಷ್ಟುದ್ದ ಇದೆ, ಆದರೆ ಒಂದು ಹುಲಿ ಸಿಂಹಕ್ಕೆ ಎದುರಿಕೊಳ್ಳುವಷ್ಟು ಆನೆಗೆ ಎದುರಲ್ಲ, ಯಾಕೆ ಹಿಂಗೆ ಅಂತ ಆನೆ ಹುಲಿಯನ್ನು ಕೇಳ್ತು.
ಆಗ ಹುಲಿ ಹೇಳುತ್ತೆ, ಬರೀ ದೊಡ್ಡ ಉದ್ದನೆಯ ಸೊಂಡಿಲು ದಪ್ಪನೆಯ ಕಾಲು ಇದ್ರೆ ಸಾಲದು, ಅದನ್ನು ಹೇಗೆ ಬಳಸಬೇಕು ಅನ್ನೋದು ಗೊತ್ತಿರಬೇಕು ಅಲ್ವಾ? ಅರ್ಥಾತ್ ಶಕ್ತಿ ಇದ್ರೆ ಸಾಲದು, ಸ್ಕಿಲ್ ಇದ್ರೆ ಸಾಲದು, ಅದನ್ನು ಹೇಗೆ ಬಳಸಬೇಕು ಅನ್ನೋ ಒಂದು ದಾರಿ ಗೊತ್ತಿಲ್ಲ ಅಂದರೆ ಅದು ವ್ಯರ್ಥ. ಹಾಗಾಗಿ ಆನೆಯ ಥರ ತಾಳ್ಮೆಯೂ ಬೇಕು, ಸಿಂಹದ ಥರ ಗರ್ಜನೆಯೂ ಬೇಕು. ಕೆಲವೊಮ್ಮೆ ಕೋಪ ಮಾಡ್ಕೊಳ್ಳಿ, ಕೋಪ ಮಾಡ್ಕೊಳ್ಬೇಕು. ಅರಿಷಡ್ವರ್ಗಗಳು ಯಾವಿದಾವಲ್ಲ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಈ ಅಂದರೆ ಕಾಮ ಇರಬಾರ್ದು, ಕ್ರೋಧ ಇರಬಾರ್ದು ಅಂತ ದೊಡ್ಡವರು ಹೇಳಿರೋದು ಅದರ ಅರ್ಥ ಇರಲೇಬಾರ್ದು ಅಂತಲ್ಲ. ಅಲ್ಲ, ಈಗ ಒಂದು ತಾಯಿ ಮಗು ಮಣ್ಣು ತಿಂತಾ ಇದೆ, ಈಗ ಗುರುಗಳು ಹೇಳಿದ್ದಾರೆ ಕೋಪ ಮಾಡ್ಕೊಳ್ಬಾರ್ದವ್ವ ಅಂದ್ರೆ ಅಂದರೆ ಕ್ರೋಧ. ಈಗ ಒಂದು ತಾಯಿ ಮಗು ಮಣ್ಣು ತಿಂತಾ ಇದೆ, ಈಗ ತಾಯಿ ಗುರುಗಳು ಹೇಳಿರೋ ಮಾತು ಕೇಳಿ ಹೌದು ನಾನು ಈ ಕೋಪ ಮಾಡ್ಕೊಳ್ಬಾರ್ದು ಅಂತ ಮಗು ಮಣ್ಣು ತಿಂತಿದ್ರು ಸುಮ್ಮನಿದ್ರೆ ಮಗು ಕತೆ ಏನಾಗಬೇಕು? ಊಟ ತಿನ್ನು ಊಟದ್ರ ಬದಲು ಮಣ್ಣೇ ತಿನ್ನುತ್ತೆ. ಅರ್ಥಾತ್ ಆ ತಾಯಿ ಮಗುವಿನ ಬಾಯಿ ಮೇಕೆರಡು ಪೆಟ್ಟು ಕೊಟ್ಟು ಹೇ ತಿನ್ಬೇಡ ಕಣೋ ಮಣ್ಣು ಅಂತ ಕೋಪ ಮಾಡ್ಕೊಂಡ್ಲಲ್ಲ, ಈ ಕೋಪ ಸಾತ್ವಿಕ ಕೋಪ. ಅರ್ಥಾತ್ ನಿಮ್ಮ ಯಾವ ಕೋಪದಿಂದ ಎದುರುಗಡೆ ಇರೋ ವ್ಯಕ್ತಿಯ ಉದ್ಧಾರ ಆಗುತ್ತೋ ಆ ಕೋಪ ಮಾಡ್ಕೊಳ್ಳಿ ಅಂತ ದೊಡ್ಡವರು ಹೇಳ್ತಾರೆ. ನೀವು ಫೋನ್ ಬಳಸ್ಕೊಂಡು ಕೂತ್ಕೊಳ್ತೀರಾ ಅಥವಾ ನೀವೇನೋ ಮಾಡ್ತೀರಾ ತಪ್ಪು ಅಂತ ಅಂದ್ಕೊಳ್ಳಿ, ಮೇಷ್ಟ್ರು ಅಥವಾ ನಿಮ್ಮ ತಂದೆ ತಾಯಿನೋ ನೀವು ಕೋಪ ಮಾಡ್ಕೊಳ್ಬಾರ್ದು ಅಂತ ಅವ್ರು ಒಂದು ವೇಳೆ ನಿಮ್ಮನ್ನು ಕೇಳದೆ ಹೋದರೆ ನಾಳೆಯಿಂದ ಪುಸ್ತಕ ಬಿಟ್ಟು ಬರೀ ಅದನ್ನೇ ಮಾಡ್ತೀರಾ. ಹಾಗಾಗಿ ಕಾಮ ಅಂದರೆ ಕಾಮ ಅಂದರೆ it's not ಏನು ಬರೀ ಲೈಂಗಿಕತೆ ಅದಲ್ಲ. ಕಾಮ ಅಂದರೆ ಡಿಸೈರ್ಸ್, ಬಯಕೆ. ಒಬ್ಬ ಋಷಿ ಮುನಿಯೂ ಕೂಡ ಕಾಮ ಇರುತ್ತೆ, ನಾನು ದೇವರನ್ನ ಕಾಣಬೇಕು ಅನ್ನೋ ಕಾಮ ಅವನದ್ದು ಅಲ್ವಾ? ಋಷಿ ಮುನಿ ಕೂಡ ಎಲ್ಲ ಬಿಟ್ಟು ಕಾಡ್ಗೋಗಿದ್ದಾನೆ ಅಂದ್ರೆ ಎಲ್ಲ ಬಿಟ್ಟು ಅಂತ ಅಲ್ಲ, ಅವನು ಸಂಸಾರ ಬಿಟ್ಟಿದ್ದಾನೆ, ಆದ್ರೆ ಅವನಿಗೂ ಒಂದು ಆಸೆ ಇದೆ, ನಾನು ದೇವರನ್ನ ಕಾಣಬೇಕು. ಹಾಗಾಗಿ ನಿಮ್ಮಲ್ಲಿ ಕಾಮ ಇರಬೇಕು. ಎಂಥ ಕಾಮ? ನಾನು ನಾಳೆ ದಿನ ಇದೇ ವೇದಿಕೆಯಲ್ಲಿ ನಿಂತು ನನ್ನ ನನಗೆ ಪಾಠ ಮಾಡಿದ ಗುರುಗಳ ಮುಂದೆ ನಾಲ್ಕು ನಾಲ್ಕು ಜನರ ಮುಂದೆ ವೇದಿಕೆಯನ್ನು ಹಂಚಿಕೊಳ್ಳುವಷ್ಟು ಶಕ್ತಿ ಯೋಗ್ಯತೆಯನ್ನು ನಾನು ಸಂಪಾದಿಸಬೇಕು. ನಾನು ಹೇಳಿದ್ನಲ್ಲ ಬಲೂನ್ ಕತೆ, ನೀವೆಲ್ಲರೂ ಕೆಂಪು ಬಲೂನ್, ನೀವೆಲ್ಲರೂ ಬಲೂನ್, ನಿಮ್ಮೊಳಗಡೆ ಒಂದು ಸತ್ವ ಇರಬೇಕು. ನಾನು ಹೇಳಿದ್ನಲ್ಲ, ಬರೀ ನನ್ನ ಜೀವನವೂ ಅಷ್ಟೇ. ಇವತ್ತು ನನ್ನನ್ನು ತುಂಬ ಜನ ಸನ್ಯಾಸಿ ಅಂತಲೂ ಕರೀತಾರೆ, ತುಂಬ ಜನ ಗುರುಗಳು ಅಂತಾರೆ, ಇನ್ಯಾರೋ ಹಾಡುಗಾರ ಅಂತಾರೆ, ಇನ್ಯಾರೋ ಡ್ಯಾನ್ಸ್ ಮಾಡ್ತಾನೆ ಇವನು. ನಾನು ಎಲ್ಲ ಮಾಡ್ತೀನಿ. ನಾನೊಬ್ಬ ಸನ್ಯಾಸಿ ಆಗಿರ್ಲಿಕ್ಕೆ ನಾನು ಇಷ್ಟನೇ ಪಡಲ್ಲ. ಹೌದು, ನಂದೊಂದು ಆಶ್ರಮ ಇದೆ, ಹೌದು ನಾನು ಏನು ಯೋಗಿ ಥರ ನಾನು ಬಂದ ಜನಗಳಿಗೆ ಜ್ಞಾನ ನೀಡ್ತೀನಿ. ನಾನು ನನ್ನ ತಾಯಿಗೆ ಮಗನಾಗಬೇಕು, ಮನೆಗೆ ಮಗ ಆಗಬೇಕು, ಈ ಗುರುಗಳ ಮುಂದೆ ನಾನೊಬ್ಬ ಶಿಷ್ಯ ಆಗಬೇಕು, ನನ್ನ ಶಿಷ್ಯರ ಮುಂದೆ ನಾನು ಗುರು ಆಗಬೇಕು. ಈ ಎಲ್ಲ ಪಾತ್ರವನ್ನು ಭಾಳ ಚೆನ್ನಾಗಿ ನಿಭಾಯಿಸೋ ಪ್ರಬುದ್ಧತೆ ಬರಬೇಕಂದ್ರೆ ಈ ವಯಸ್ಸಿನಿಂದಲೇ ನೀವು ಪುಸ್ತಕದ ಸಹವಾಸ ಮಾಡಬೇಕು.
ಬರೀ ಪಠ್ಯಪುಸ್ತಕ ಅಲ್ಲ, ಒಂದು ಮಹಾಭಾರತ ಪುಸ್ತಕ ಇಟ್ಕೊಳ್ಳಿ, ಒಂದು ರಾಮಾಯಣ ಪುಸ್ತಕ ಇಟ್ಕೊಳ್ಳಿ, ಒಂದು ಸಂವಿಧಾನ ಪುಸ್ತಕ ಇಟ್ಕೊಳ್ಳಿ. ಎಲ್ಲಿಯವರೆಗೂ ನೀವು ಪುಸ್ತಕದ ಸಹವಾಸವನ್ನು ಮಾಡುವುದಿಲ್ವೋ ಅಲ್ಲಿಯವರೆಗೂ ನೀವು ಕೇವಲ ಬಾವಿಯ ಕಪ್ಪೆ. ಈ ಮೇಷ್ಟ್ರುಗಳು ಅಥವಾ ಈ ಗುರುಗಳು ಯಾಕೆ ನನಗೆ ಹೃದಯಕ್ಕೆ ಹತ್ತಿರ ಅಂದರೆ, ಅವತ್ತು ನಾವು ಮೂವತ್ತು ಕಿಲೋಮೀಟ್ರಿಂದ ಬರ್ಬೇಕಾದ್ರೆ ಮಧ್ಯಾಹ್ನ ಊಟ ತರ್ತಿರ್ಲಿಲ್ಲ. ಈ ಹೆಣ್ಮಕ್ಳು ಹೇಳ್ತಾ ಇದ್ರು, ಅವ್ರಿಗೆ ಅವ್ರು ತಂದಿರೋ ಊಟ ನಮಗೆ ಕೊಡ್ತಾಯಿದ್ರು ಅಂತ. ನಮಗೂ ಕೂಡ ಎಲ್ಲರೂ ಆ ಹದಿನಳ್ಳಿ ಹದಿನಳ್ಳಿ ಹುಡುಗರನ್ನ ಕರೀರೋ ಅಂತ ಕರೆದ್ಬಿಟ್ಟು ನಮ್ಗೆ ಅವರು ಊಟವನ್ನು ಕೊಡ್ತಾಯಿದ್ರು. ಜೊತೆಗೆ ನಾವೇನು ಮಾಡ್ತಿದ್ವು ಅಂದರೆ, ಇಲ್ಲಿ ಹೈಸ್ಕೂಲ್ ಇದೆಯಲ್ಲ, ಅವ್ರು ಬಿಸಿ ಊಟ ಮಾಡೋರು. ಬೆಳಿಗ್ಗೆನೇ ಹೋಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೆ, ಅಮ್ಮ ಊಟ ಮಿಗಿದ್ರೆ ನಾವು ಮಧ್ಯಾಹ್ನ ಕರೆದ್ಬಿಡಿ, ನಾವು ಬರ್ತೀವಿ ಅಂತ ಹೇಳಿ. ಅವರು ಪಾಪ ಆ ತಾಯಂದಿರು ಅಡುಗೆ ಮಾಡ್ತಾರಲ್ಲ, ಅವರು ನಮ್ಮನ್ನು ಕರೆದು ಒಂದು ಐದು ಜನ ಇದ್ದು ಹದಿನಳ್ಳಿಯಿಂದ ಬರ್ತಕ್ಕಂಥವ್ರು, ಈ ಅಕ್ಕಿ ತೂಕ ಮಾಡೋ ಬಾಕ್ಸ್ ಬಟ್ಲಿರುತ್ತಲ್ಲ, ಅದ್ರೊಳಗೆ ಅನ್ನ ಹಾಕ್ಬಿಟ್ಟು ಸಾರು ಕೊಟ್ಬಿಟ್ಟು ಕಚಪಚ ಅಂತ ಕದಿಗ್ಬಿಟ್ಟು ನಮಗೆ ಕೊಡೋರು. ಇವದೋಪು ಇಡ್ಲಿ, ವಡೆ, ದೋಸೆ, ಪೂರಿ ಅಲ್ಲ, ಸುಮ್ಮನೆ ಅದು ಕಲ್ಪನೆಗೆ ಹೇಳಿದೆ, ಆ ಥರ ಇರ್ತಿತ್ತು. ಆದರೆ ನಮಗೆ ಹಸಿವನ್ನು ನೀಗಿಸಿದ, ಜ್ಞಾನದ ಹಸಿವನ್ನು ನೀಗಿಸಿದ ಶಾಲೆಯು ಇದೇ ಆಗಿತ್ತು. ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ಈ ಶಾಲೆಯನ್ನು, ಈ ಕಾಲೇಜನ್ನು ಆಯ್ಕೆ ಮಾಡಿಕೊಂಡು ಭಾಳ ಅದ್ಭುತ ಕೆಲಸ ಮಾಡಿದ್ದೀರಿ. ದಯವಿಟ್ಟು ಹೇಳ್ತೀನಿ, ನಿಮ್ಮ ತಂದೆ ತಾಯಿ ತಲೆ ತಗ್ಗಿಸುವ ಕೆಲಸವನ್ನು ನೀವು ಯಾವತ್ತಿಗೂ ಮಾಡಬಾರ್ದು. ನೀವು ಮಾಡ್ತೀರಾ ಅನ್ನೋ ನಂಬಿಕೆ ನನಗೇನಿಲ್ಲ, ಖಂಡಿತ ನೀವು ಅದ್ಭುತವಾಗಿ ಬದುಕ್ತೀರಾ. ನೀವು ಡಿಸ್ಟಿಂಕ್ಷನ್ ಬಂದು ಆ ಬೋರ್ಡ್ ಮೇಲೆ ನಿಮ್ಮ ಹೆಸರು ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಸಂಬಂಧಿಕರ ಮುಂದೆ ನಿಮ್ಮ ತಾಯಿ ತಂದೆ ತಲೆ ತಗ್ಗಿಸೋ ಕೆಲಸಗಳನ್ನು ನೀವು ಮಾಡಬಾರ್ದು. ನೀವೊಬ್ಬರು ಹುಡುಗನ ಜೊತೆ ಮಾತಾಡಬೇಡಿ ಅಥವಾ ಒಂದು ಹುಡುಗಿ ಜೊತೆ ಮಾತಾಡಬೇಡಿ ಅಂತಲ್ಲ, ಭಾವನೆಗಳು ಶುದ್ಧ ಇರಬೇಕು, ಭಾವನೆಗಳು ಶುದ್ಧ ಇರಬೇಕು. ಆ ಯಾವಾಗಲೂ ಅಷ್ಟೇ, ನಿಮ್ಮ ಅಂದರೆ ನಿಮ್ಮ ಕುರಿತಾಗಿ ಅಪ ಏನು ಅಪನಂಬಿಕೆಗಳು, ನಿಮ್ಮ ಕುರಿತಾಗಿ ಕಳಂಕಗಳು ಬರ್ತವೆ. ನೀವು ಒಂದು ವೇಳೆ ಯಾವುದೋ ಹುಡುಗನ ಹತ್ರ ನೋಟ್ಸ್ ಇಸ್ಕೊಂಡ್ರಿ ಅಥವಾ ಯಾವುದೋ ಹುಡುಗಿ ಹತ್ರ ನೀವು ನೋಟ್ಸ್ ಇಸ್ಕೊಂಡು, ಸಮಾಜ ಅಥವಾ ಯಾರೋ ನಿಮ್ಮ ಸುತ್ತಿನ ಸುತ್ತಲಿನವರು ನಿಮ್ಮ ಬಗ್ಗೆ ಒಂದಷ್ಟು ಕತೆಗಳು ಕಟ್ತಾರೆ ಅಂದ್ಕೊಳ್ಳಿ. ಯಾಕಂದರೆ ಎಷ್ಟೋ ಜನ ತಮ್ಮ ಜೀವನವನ್ನು ಇಲ್ಲೇ ಅಂತ್ಯ ಮಾಡ್ಕೊಳ್ತಾರೆ. ಯಾವ ಕಾಲೇಜು ಅವರ ಜೀವನವನ್ನು ಬೆಳಗಬೇಕಿತ್ತೋ ಅದೇ ಕಾಲೇಜಿನಲ್ಲಿ ಮೇಷ್ಟ್ರ ಕಣ್ಣಿಗೆ ಕಾಣದೆ ಹಿಂದೆ ಕೆಲವು ಇಂತಹ ವಿಚಾರಗಳಲ್ಲಿ ಭಾಗಿಯಾಗಿ ಅವರವ್ರ ಜೀವನವನ್ನು ಅವರವ್ರು ಹಾಳು ಮಾಡ್ಕೊಳ್ತಾರೆ. ನಾನು ಹೇಳ್ತೀನಲ್ಲ, ನಾನು ಕುಳ್ಳ ಇದ್ದೆ, ಕಪ್ಪಗಿದ್ದೆ ಅನ್ನೋ ಈ ಕಾರಣಕ್ಕೆ ಯಾರ ಮುಂದೆನೂ ಬರ್ಲಿಕ್ಕೆ ನಾನು ಹಿಂದೆ ಮುಂದೆ ನೋಡ್ತಿದ್ದೆ. ಆದರೆ ಇವರೆಲ್ಲರೂ ನನಗೊಂದು ಧೈರ್ಯ ಕೊಟ್ಟರು, ಸ್ಟೇಜ್ ಮೇಲೆ ಹಾಡ್ಲಿಕ್ಕೆ ಶುರು ಮಾಡಿದೆ. ನಾನು ಇಂಥ ಕಾರ್ಯಕ್ರಮಗಳು ಬಂದ್ಬಿಟ್ರೆ ಒಂದು ಪೆನ್ನಿಂದ ಇದನ್ನ ತಾಂಡು ಇಲ್ಲೇ ಹಾಡಕ್ಕೆ ನಿಂತ್ಕೊಂಡ್ಬಿಡ್ತಿದ್ದೆ. ಏ ಈ ಮುಂದೆ ಯಾರು ಏನಂತ ಕೇಳ್ತಾವ್ರೆ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ, ಎಷ್ಟು ಹಾಡುಗಳು ಹಾಡ್ತಾ ಇದ್ದೆ. ಹಾಗಾಗಿ ಭಗವಂತ ವಾಸುದೇವ ಕೃಷ್ಣ ಹೇಳ್ತಾನೆ, ಅಯ್ಯ ನಿಮ್ಮ ಜೀವನದಲ್ಲಿ ನಿಮಗೆ ಹೊರಗಿನ ಶತ್ರುಗಳಿಗಿಂತ ನಿಮ್ಮ ಒಳಗಿನ ಶತ್ರುಗಳು ಯಾರು? ಐದು ಗಂಟೆಗೆ ಅಲಾರಂ ಇದ್ದು ಇಟ್ಟು ಹೋದ್ರಪ್ಪ, ಅಥವಾ ಬೆಳಗ್ಗೆ ಎದ್ದು ಅಮ್ಮನಿಗೆ ಸ್ವಲ್ಪ ಸಹಾಯ ಮಾಡ್ರಪ್ಪ, ಕಾಲೇಜಿಗೆ ಹೋಗೋದೇ ದೊಡ್ಡ ಕೆಲಸ ಅಂತ ಅಂದ್ಕೊಳ್ಳೇಬೇಡಿ. ನೋಡಿ, ನಿಮಗೊಂದು ಪುಟ್ಟ ಕತೆ ಹೇಳಿ ನಾನು ಇದನ್ನು ಮುಗಿಸ್ತೀನಿ. ಒಂದು ಕಾಡಿನಲ್ಲಿ ಒಂದಷ್ಟು ಮೊಲಗಳ ಗುಂಪಿತ್ತು. ಆ ಮೊಲಗಳು ಇಡೀ ಜೀವನ ಪೂರ್ತಿ ಹುಲಿಗೆ ಹುಲಿ ಬಾಯಿಗೆ ಎಲ್ಲಿ ಸಿಗಾಕೊಂಡ್ಬಿಡ್ತೀನಿ, ಸಿಂಹದ ಬಾಯಿಗೆ ಎಲ್ಲಿ ಸಿಗಾಕೊಂಡ್ಬಿಡ್ತೀನಿ ಅನ್ನೋ ಭಯದಲ್ಲೇ ಜೀವನ ಮಾಡ್ತಾ ಇದ್ದು. ಒಂದು ದಿವಸ ಆ ಮೊಲಗಳೆಲ್ಲ ಒಂದು ಸಭೆ ಸೇರ್ದು ಏನ್ ನಿರ್ಧಾರ ಮಾಡ್ಲಿಕ್ಕೆ, ನೋಡ್ರಪ್ಪ ನಮ್ಮ ಜೀವನ ಎಲ್ಲ ಬರೀ ಭಯದಲ್ಲೇ ಬದುಕೋದಾಗೋಯ್ತು, ಒಂದ್ ಕೆಲಸ ಮಾಡ್ಬಿಡೋಣ, ದಿವಸ ಸಾಯೋದು ಯಾಕೆ, ಒಂದ್ ದಿವಸ ಎಲ್ಲ ಹೋಗಿ ನೀರು ಬಿದ್ಬಿಡೋಣ, ಎಲ್ಲ ಸತ್ತೋಗ್ಬಿಡೋಣ ಅಂತ ಒಂದು ಸಭೆಯಲ್ಲಿ ತೀರ್ಮ ತೀರ್ಮಾನಕ್ಕೆ ಬಂದ್ರು. ಯಾಕೆ ಈ ಹುಲಿ ಯಾವಾಗ ಯಾವ ಕಡೆಯಿಂದ ಹುಲಿ ಬರುತ್ತೋ, ಯಾವ ಕಡೆಯಿಂದ ನರಿ ಬರುತ್ತೋ, ಯಾವ ಕಡೆಯಿಂದ ಸಿಂಹ ಬರುತ್ತೋ, ಯಾವಾಗ ನಮ್ಮ ಪ್ರಾಣ ಹೋಗುತ್ತೋ, ಈ ಭಯದಲ್ಲಿ ನಮ್ಮ ಜೀವನವನ್ನ ಯಾಕೆ ಹಾಳು ಮಾಡ್ಕೊಳ್ಬೇಕು, ನಾವು ಒಟ್ಟಿಗೆ ನೀರಿಗೆ ಬಿದ್ದು ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋಣ ಅನ್ನೋ ನಿರ್ಧಾರಕ್ಕೆ ಆ ಮೊಲದ ಹಿರಿಯ ಯಾರಿದ್ದ ಅವನು ಹೇಳ್ದ, ಎಲ್ಲವೂ ತಲೆ ಬಾಗಿಸ್ದು ಒಂದು ಸರೋವರದ ಹತ್ರ ಹೋದು, ಎಲ್ಲ ಬಿದ್ದು ಸತ್ತೋಗ್ಬಿಡೋಣ, ಇನ್ಯಾಕೆ ಈ ಜನ್ಮ, ಬರೀ ದಿವಸ ಸಾಯೋದ್ರ ಬದಲು ಒಂದೇ ದಿವಸ ಸತ್ತು ಬಿಡೋಣ ಅಂತ. ಆ ಸರೋವರದ ಹತ್ರ ಹೋಗ್ತಾರೆ. ಇನ್ನೇನು ಹತ್ರಕ್ಕೆ ಹೋಗ್ತಿದ್ದಂಗೆ ಆ ದಡದಲ್ಲಿದ್ದ ಕೆಲವು ಕಪ್ಪೆಗಳೆಲ್ಲ ಪುಣಕ್ಕನೆಲ್ಲ ಒಳಗಡೆ ನೆಕ್ಕೊಂಬಿಟ್ಟು ಯಾವುದೋ ಒಂದು ಮೊಲಕ್ಕೇನೋ ಯೋಚನೆ ಬಂತು, ಏ ನಿಲ್ಲಿ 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 ನಿಲ್ಲಿ, ಏನಕ್ಕೆ ಅಂದ್ರೆ ಇಲ್ಲಿವರೆಗೂ ಮೊಲಗಳು ಅಂದ್ಕೊಂಡಿದ್ದೋ ಈ ಜಗತ್ತಲ್ಲಿ ನಮಗಿಂತ ಏನೋ ನತದೃಷ್ಟರು ಇನ್ನೊಬ್ರಿಲ್ಲ, ನಮಗಿಂತ ಭಯ ಭಯ ಪಡೋರು ಇನ್ನೊಬ್ರಿಲ್ಲ, ನಮ್ದು ಒಂದು ಜನ್ಮನ ಈ ಜಗತ್ತಲ್ಲಿ ನಮಗಿಂತ ಬಿಟ್ಟರೆ ಬೇರೆ ಎಲ್ಲ ಜೀವಿಗಳು ಖುಷಿಯಾಗವ್ರೆ, ನಾವೇ ಭಯಪಟ್ಟು ಸಾಯ್ತಾ ಇರೋರು, ಇನ್ನು ನಮ್ಮ ಜೀವನ ವ್ಯರ್ಥ ಅಂತ ಮೊಲಗಳು ಅಲ್ಲಿವರೆಗೂ ಅಂದ್ಕೊಂಡಿದ್ದು. ಯಾವಾಗ ಸರೋವರದ ಹತ್ರ ಹೋದಾಗ ಅಪ್ಪ ಕಪ್ಪೆಗಳೆಲ್ಲ ಎಗರಿ ಒಳಗಡೆ ಬಿದ್ದು ಅವಕ್ಕೊಂದು ಐಡಿಯಾ ಬಂತು, ಓಹೋ ನಮ್ಗೆ ಎದುರ್ಕೊಳ್ಳೋರು ಇಲ್ಲ ಅವ್ರೆ ಅಂತ. ಅಲ್ಲಿವರೆಗೂ ಅವೇನು ಅಂದ್ಕೊಂಡಿದ್ದು, ನಾವೇ ಅತ್ಯಂತ ಏನು ಪುಕ್ಲು, ನಮಗಿಂತ ಪುಕ್ಲು ಇಲ್ಲಿ ಯಾರೂ ಇಲ್ಲ, ನಾವೇ ಅತ್ಯಂತ ದೊಡ್ಡ ಪುಕ್ಲು ಅಂದ್ಕೊಂಡಿದ್ರು. ಇಲ್ಲಿ ಇನ್ನೊಬ್ಬ ಪುಕ್ಲು ನೋಡಿದಾಗ ಧೈರ್ಯ ಬಂತು, ಏ ನಾವು ಬದುಕೊಂಡ್ ಕಣೆಯ ಅಂತ. ಹಂಗೆ ಕೆಲವೊಮ್ಮೆ ನಿಮ್ಗೆ ಅನ್ಸಿರುತ್ತೆ, ಏ ನಾನು ನತದೃಷ್ಟ, ನಮ್ಮಪ್ಪ ನನಗೇನು ಕೊಡಿಸಿಲ್ಲ, ನನ್ಗೆ ಬೈಕ್ ಕೊಡಿಸಿಲ್ಲ, ಅಥವಾ ನನಗೆ ಇನ್ನೇನು ಕೊಡಿಸಿಲ್ಲ, ಅಥವಾ ನಮ್ಗೆ ಅವ್ರ ಥರ ಟಿ ವಿ ಇಲ್ಲ, ಮನೇಲಿ ಫ್ರಿಡ್ಜ್ ಇಲ್ಲ, ಇನ್ನೇನೂ ಇಲ್ಲ ಇನ್ನೇನೂ ಇಲ್ಲ, ಏನೇನೋ ಇಲ್ಲ ಅಂತ ಲಿಸ್ಟ್ ಪಟ್ಟಿ ಕೊಡೋನಿಲ್ಲ, ಅವನು ಅಯೋಗ್ಯ. ಆದ್ರೆ ಅವೆಲ್ಲವನ್ನು ನನ್ನ ತಂದೆ ತಾಯಿಗೆ ನಾನು ಕೊಡಿಸ್ತೀನಿ ಅಂತ ನೀವು ಅಂದ್ಕೊಳ್ಳೋದಿದೆಯಲ್ಲ, ಅದು ಯೋಗ್ಯರ ಬದುಕು. ಆಯ್ತಲ್ಲ? ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಹಳ್ಳಿಯಲ್ಲಿ ಅಥವಾ ನನ್ನ ಮನೆಯಲ್ಲಿ ನಾನು ಕಾಲೇಜ್ ಓದೋವರೆಗೂ ಟಿ ವಿ ಇರಲಿಲ್ಲ. ನೀವೆಲ್ಲ ಅನುಭವಿಸಿರ್ತೀರಿ, ನಾನು ಅದನ್ನೇ ಅನುಭವಿಸಿದೆ. ಯಾರ್ದೋ ಮನೇಲಿ ಟಿ ವಿ ಹೋಗಿ ಕೂತ್ಕೊಳ್ಳಿವೋ, ನಾವು ಹೋಗ್ತಿದ್ದಂಗೆ ಆಫ್ ಮಾಡ್ಬಿಡೋರು ಅವರು. ನಮಗೆ ಅದ್ರ ಬಗ್ಗೆ ದುಃಖ ಇಲ್ಲ. ಇವತ್ತು ಪ್ರಪಂಚ ಇರೋದೇ ಹಾಗೆ ಅಲ್ವಾ? ನಿಮ್ಮ ಹತ್ರ ಇದ್ರೆ ಎಲ್ಲ ಹಾಗಂತ ಎಲ್ಲರೂ ಕೆಟ್ಟವರು ಅಂತ ನಾನು ಹೇಳ್ತಿಲ್ಲ. ಒಂದು ಪಕ್ಷಿ ಕೂಡ ಒಂದು ಮರದಲ್ಲಿ ಗೂಡು ಕಟ್ಟಬೇಕು ಅಂದರೆ ಅದು ಕೂಡ ಎಲೆ, ರೆಂಬೆ ಕೊಂಬೆ, ಹಣ್ಣು ಎಲ್ಲ ಇದ್ರೆ ಗೂಡು ಕಟ್ಟುತ್ತೆ. ಎಲೆಗಳೆಲ್ಲ ಉದುರೋಗಿರೋ ಮರದಲ್ಲಿ ಪಕ್ಷಿನೇ ಗೂಡು ಕಟ್ಟಲ್ಲ. ಒಂದು ಪಕ್ಷಿನೇ ಒಂದು ಮರವನ್ನು ಆ ಮೂಲಕ ಅಳಿಯೋದಾದ್ರೆ ಮನುಷ್ಯನನ್ನು ಕೂಡ ಹಾಗೆ ಅಳಿಯಲಾಗುತ್ತೆ. ಹಾಗಾಗಿ ನಿಮ್ಮ ಬಳಿ ಏನಿಲ್ಲ ಅನ್ನೋದ್ರ ಬಗ್ಗೆ ದೋಷಗಳನ್ನು ಪಟ್ಟಿ ಮಾಡ್ತಾ ಕೂರಬೇಡಿ. ಆ ಮೊಲದ ಕಥೆಯನ್ನು ನೆನ್ಪಿಟ್ಕೊಳ್ಳಿ. ನಿಮ್ಗೆ ಯಾರನ್ನೋ ನೋಡಿದಾಗ ನಾನು ಕಡಿಮೆ, ನಾವು ಭಯಪಡೋ ಹುಡುಗ, ಅಥವಾ ನಾನು ಏನಕ್ಕೂ ಪ್ರಯೋಜನ ಇಲ್ಲ, ನಾನು ಅಯೋಗ್ಯ, ನಾನು ಡಿಸ್ಟಿಂಕ್ಷನ್ ಬರಲಿಲ್ಲ, ಅಥವಾ ನಾನು ನೋಡ್ಲಿಕ್ಕೆ ಚೆನ್ನಾಗಿಲ್ಲ, ಇಂಥದ್ದೇನೋ ಅನಿಸುತ್ತೆ. ನಿಮ್ಮ ಹಾಗೆ ಈ ಶಾಲೆಯಲ್ಲಿ ಕೂತು ಪಾಠ ಕೇಳುವ ಯೋಗ ನಮ್ಮ ಬೆಂಗಳೂರಲ್ಲಿ ಆ ಪೇಪರ್ ಆಯೋ ಎಷ್ಟು ಹುಡುಗರಿಗೆ ಇಲ್ವೇ ಇಲ್ಲ. ನಿಮ್ಗಾದ್ರೂ ಓದೋ ಅವಕಾಶ ಇದೆ. ಅರ್ಥಾತ್ ಅವ್ರು ಅಂದ್ಕೊಳ್ಬೋದು, ಅಯ್ಯೋ ಇವ್ರ ಥರ ಓದೋ ಅವಕಾಶ ನಮಗಿಲ್ವಲ್ಲಪ್ಪ, ಅವ್ರು ಅಂದ್ಕೊಳ್ಬೋದು.
ನೀವೇ ಕಂದುಕೊಳ್ತೀರಿ. ಈ ಪ್ರಪಂಚದಲ್ಲಿ ಯಾರ ಭಾಗ್ಯ ಎಷ್ಟಿದೆಯೋ ಅವರು ಅಷ್ಟನ್ನೇ ಅನುಭವಿಸಬೇಕು. ನೀವು ಯಾರ ಅನ್ನವನ್ನು ನೀವು ಕಿತ್ಕೊಳ್ಳೋಕ್ಕಾಗಲ್ಲ, ಅಥವಾ ನಿಮ್ಮ ಪಾಲಿಗಿರೋ ಅನ್ನವನ್ನು ಬೇರೆ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಪಾಲಿಗೆ ಬರೋದು ಬಂದೇ ಬರುತ್ತೆ. ನಾನು ಹೇಳ್ತೀನಿ, ಒಳ್ಳೆ ಮಾತಾಡಿ, ಒಳ್ಳೆ ಸಹವಾಸ ಮಾಡಿ. ಅರ್ಜುನ ಕೃಷ್ಣನ ಸಹವಾಸ ಮಾಡಿ ಯುದ್ಧ ಗೆದ್ದಿದ್ದು ಮಾತ್ರವಲ್ಲ, ಜೀವನವನ್ನೇ ಗೆದ್ದ. ಈ ಮನುಷ್ಯ ಜನ್ಮವನ್ನೇ ತೊರೆದು ಮುಕ್ತಿಯ ಹಂತಕ್ಕೆ ಹೋಗುವಷ್ಟು ಜ್ಞಾನ ಸಿಕ್ಕಿದ್ದು ಕೃಷ್ಣನ ಸಹವಾಸದಿಂದ. ನಿಮ್ಮ ಜೀವನದಲ್ಲಿ ಎಂಥ ಸಹವಾಸ ಮಾಡ್ತೀರೋ ಬಹಳ ಮುಖ್ಯ.